ಇವತ್ತು ತುಂಬ ಪ್ರೀತಿಯಿಂದ ಸ್ವಾಗತ ಕೋರಿದ್ದೀರಿ. ನಾನು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ನಿಮ್ಮ ಮುಂದೆ ಬರಬೇಕಿತ್ತು. ಈಗ ಇರೋ ರಾಜಕೀಯ ಪರಿಸ್ಥಿತಿನಲ್ಲಿ ಹೊಸಬರಿಗೆ ಅಥವಾ ಬಡವರಿಗೆ, ಹಿಂದುಳಿದವರಿಗೆ, ಹಿಂದುಳಿದ ಪ್ರದೇಶದವರಿಗೆ, ಈಗಿರೋರು ಅಧಿಕಾರ ಅನುಭವಿಸ್ತಿರೋರು ಯಾರು ಟಿಕೆಟ್ ಕೊಡಲ್ಲ. ನಮಗೆ ಎಷ್ಟಿದ್ರೂ ಸಾಲದು ಅನ್ನೋ ಒಂದು ಮನೋಭಾವ ಈಗಿರೋ ರಾಜಕಾರಣಿಗಳದ್ದು. davangere ನೀವು ನೋಡಿರೋ ಹಾಗೆ ಎರಡು ಪ್ರಬಲ ಕುಟುಂಬಗಳು ಇವತ್ತು ಎಂ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಎಲ್ಲ ಅವ್ರ ಕೈಯಲ್ಲಿ ಹಿಡ್ಕೊಂಡು ಇವತ್ತು ನಮ್ಮನ್ನೆಲ್ಲ ಆಳ್ತಾ ಇದ್ದಾರೆ. ನಾನು ಸುಮಾರು ಒಂದು ಆರುನೂರ ಐವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿದ್ದೀನಿ ಈ ಕ್ಷೇತ್ರದಲ್ಲಿ. ಆದರೆ ಇವತ್ತು ಶುಭ ಶುಭ ದಿನ ನಾನು ಬಂದಿದ್ದೀನಿ. ಈಗ ಆರುನೂರೈದು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಹಳ್ಳಿ ಹಳ್ಳಿ ನೋಡಿದಾಗ ಅಲ್ಲಿ ಅಭಿವೃದ್ಧಿ ಅನ್ನೋದು ಎಲ್ಲರನ್ನೂ ತಲುಪಿಲ್ಲ ಅನ್ನೋದು ಎದ್ದು ಕಾಣ್ತದೆ. ನೀವು ಯಾವುದೇ ಹಳ್ಳಿಗೆ ಹೋಗ್ರಿ, ಅಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ನಿರುದ್ಯೋಗಿಗಳು ಈಗಲೂ ಕಾಣಿಸ್ತಾರೆ. ನೀವು ಇಂಥ ಹಳ್ಳಿ ಅನ್ನಂಗಿಲ್ಲ, ಚನ್ನಗಿರಿಗೆ ಹೋದ್ರು ಕಾಣಿಸ್ತಾರೆ, ಹರಪನಹಳ್ಳಿಗೆ ಹೋದ್ರು ಕಾಣಿಸ್ತಾರೆ ನಿರುದ್ಯೋಗಿಗಳು. ಡಿಗ್ರಿ ಮಾಡ್ಕೊಂಬಂದಿರೋರು ಅವಕಾಶಗಳಿಲ್ಲದೆ ನೀವು ಸುತ್ತಮುತ್ತ ಎಲ್ಲಾದರೂ ಹುಡ್ಕೊಂಡು ಹೋಗ್ರಿ, ಯಾವುದೂ ಅವಕಾಶ ಇಲ್ಲ, ಯಾವುದು ಫ್ಯಾಕ್ಟ್ರಿ ಇಲ್ಲ, ಕೈಗಾರಿಕೆಗಳಿಲ್ಲ. ಇರೋ ಕೈಗಾರಿಕೆಗಳು ಏನಾದರೂ ಇದ್ರೆ ಒಂದೆರಡು ಕುಟುಂಬದ ಕಂಟ್ರೋಲ್ ಆಗಿರ್ತವೆ. ಕೇವಲ ಅವ್ರಿಗೆ ಬೇಕಾದ್ರೆ ಮಾತ್ರ ಕೆಲಸ ಮಾಡ್ತಿರ್ತಾರೆ. ಆದ್ರೆ ಎಲ್ಲಿ ಕೈಗಾರಿಕೆಗಳು ಇರ್ತವೆ ಆ ಸುತ್ತಮುತ್ತ ಊರುಗಳು ಕೂಡ ಅಭಿವೃದ್ಧಿ ಮಾಡಿರಲ್ಲ ಅವರು. ಕೈಗಾರಿಕೆ ನಮ್ಮ ನೆಲದಲ್ಲಿ ಮಾಡ್ತಾರೆ, ನಮ್ಮ ಜಾಗದಲ್ಲಿ ಮಾಡ್ತಾರೆ, ಆದ್ರೆ ನಮ್ಮ ಊರಿನ ಅಭಿವೃದ್ಧಿ ಮಾಡೋದಿಲ್ಲ. ಈ ರೀತಿ ಇಡೀ ಕ್ಷೇತ್ರದಲ್ಲಿ ಕಾಣಿಸ್ತಾ ಇದೆ. ಇವತ್ತು ರಾಜಕಾರಣಕ್ಕೆ ಹೊಸಬ್ರು ಬರಲಿಲ್ಲ ಅಂತಂದ್ರೆ ವಿಕೇಂದ್ರೀಕರಣ ಆಗೋದಿಲ್ಲ. ಇವತ್ತು ಪ್ರತಿಯೊಂದು ಊರಲ್ಲಿ ಎರಡು ಕೆಲಸ ಆಗ್ಬೇಕು. ಒಂದು, ಬಡವ್ರ ಮನೆಗಳಿಂದ ಅಧಿಕಾರಿಗಳು ಹುಟ್ಟಬೇಕು. ಬಡವ್ರ ಮನೆಯಿಂದ ಅಧಿಕಾರಿಗಳು, ಅದು ಪಿ ಡಿ ಒ ಇರ್ಬೋದು, ಕೆ ಎ ಎಸ್ ಇರ್ಬೋದು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, I A S ಇರ್ಬೋದು, I P S ಇರ್ಬೋದು. ಎರಡನೇದು ರಾಜಕೀಯ ನಾಯಕರು, ಹೊಸ ನಾಯಕರು ಹುಟ್ಟಬೇಕು. ಇವೆರಡೂ ಆಗ್ಲಿಲ್ಲ ಅಂತಂದ್ರೆ ನಾವು ಯಾರು ಇದಾರಲ್ಲ ಅವ್ರು ಯಾವಾಗಲೂ ಗುಲಾಮರಾಗಿರ್ಬೇಕಾಗತ್ತೆ. ಹೊಸ ರಾಜಕೀಯ ನಾಯಕರು, ಅಧಿಕಾರಿಗಳು ಹುಟ್ಲಿಲ್ಲ ಅಂತಂದ್ರೆ ಈಗಿರೋ ರಾಜಕೀಯ ನಾಯಕರು ಇರೋ ಅಧಿಕಾರಿಗಳನ್ನ ಗುಲಾಮರನ್ನಾಗಿ ಮಾಡ್ಕೊಂಡು ನಮ್ಮನ್ನೆಲ್ಲರನ್ನು ಕೂಡ ಗುಲಾಮರನ್ನಾಗಿ ಮಾಡ್ಕೊಳ್ತಾರೆ. ಅಂದ್ರೆ ನಮ್ಗೆ ಏನಾದ್ರೂ ಬೇಕಂತಂದ್ರೆ ಅವ್ರ ಮುಂದೆ ಕೈ ಒಡ್ಬೇಕು, ನಮ್ಮ ಸ್ವಾಭಿಮಾನ ಬಿಟ್ಟು ಅವ್ರ ಮುಂದೆ ಕೈ ಒಡ್ಬೇಕು. ಅದು ಕೊಡ್ರಿ, ಇದು ಕೊಡ್ರಿ, ನಮ್ಮೂರಿಗೆ ಇದನ್ನ ಹಾಕ್ರಿ, ಅದನ್ನ ಹಾಕ್ಸ್ರಿ ಅಂತಂದು ಒಂದು ಶಾಲೆಗೆ ಒಂದು ಹೊಸ ಕೊಠಡಿ ಕಟ್ಸ್ಕೋಬೇಕು ಅಂತಂದ್ರೆ ಇವತ್ತು ವರ್ಷಗಟ್ಟಲೆ ನಾವು ಅಲ್ದಾಡ್ಬೇಕು. ಇವತ್ತು ಒಂದು ಊರಿಂದ ಒಂದು ತೇರು ಕಟ್ಕೊಳಕ್ಕಾಗಲ್ಲ ನಮಗೆ. ಅಂದ್ರೆ ನಮಗೆ ಇನ್ನೊಬ್ರ ಮುಂದೆ ಹೋಗೋದಂತಂದಲ್ಲ. ಇವತ್ತು ನಮ್ಮೂರಲ್ಲಿ ಅಧಿಕಾರಿಗಳಿದ್ರೆ, ನಿಮ್ಮೂರಲ್ಲಿ ಒಬ್ಬ I A S, I P S, ಒಂದು ಐದಾರು ಜನ ಸಬ್ ಇನ್ಸ್ಪೆಕ್ಟರ್ ಇದ್ರೆ ಅವರು ಉದಾರವಾಗಿ ದಾನ ಮಾಡ್ತಾರೆ. ನಮ್ಮೂರಲ್ಲಿ ಏನು ಬೇಕು ನಮ್ಮೂರು ಜನಗಳಿಂದಲೇ ನಾವು ಕಟ್ಕೋಬೋದು. ಇವತ್ತು ಆ ರೀತಿ ಆಗ್ಬಾರ್ದು ಅಂತಂದು ನಮಗೆ ಒಳ್ಳೆ ಶಿಕ್ಷಣ ಕೊಡ್ದಂಗೆ ನೋಡ್ರಿ, ಇವತ್ತು ಸರ್ಕಾರಿ ಶಾಲೆಗಳು ಎಂಥ ಪರಿಸ್ಥಿತಿ ತಲುಪಿದಾವಂದ್ರೆ ಅಲ್ಲಿ ಓದಿರೋ ಮಕ್ಕಳಿಗೆ ಎಲ್ಲೂ ಕೂಡ ಅವಕಾಶಗಳು ಇಲ್ಲ ಇವತ್ತು. ಇದೆಲ್ಲ ಬದಲಾಗಬೇಕು. ನಮ್ಮ ನಮ್ದೊಂದು I A S coaching centre ಇದೆ. ಇಡೀ ದೇಶದಲ್ಲಿ ಬಹಳ ಒಳ್ಳೆಯ ಹೆಸರು ಮಾಡಿರೋಂಥ I A S coaching centre ನಮ್ಮದು. ಅಂದರೆ ಇಡೀ ದೇಶದಲ್ಲಿ ಮೂರನೇ ರ್ಯಾಂಕ್ ಇರೋಂಥದ್ದು. ಈಗ ಮೊನ್ನೆ ನೂರ ಐವತ್ತು ಜನ I A S I P S ಅಧಿಕಾರಿಗಳು ನಮ್ಮ ಸಂಸ್ಥೆಯಿಂದ ಪಾಸ್ ಆಗಿದ್ದಾರೆ. ನೀವು ಮೊನ್ನೆ ಪೇಪರಲ್ಲೆಲ್ಲ ನೋಡಿರ್ಬೋದು, ಇನ್ಸೈಟ್ಸ್ ಅಂತಂದು ವಿನಯ್ ಕುಮಾರ್ ನನ್ನ ಹೆಸರು ಬಂದಿದೆ ಅದರಲ್ಲಿ. ನನಗೇನಪ್ಪ ಅಂತಂದ್ರೆ ಊರು ಹಳ್ಳಿ ಮಕ್ಕಳು, ಬಡವ್ರ ಮಕ್ಕಳು ಕೂಡ ಅಧಿಕಾರಿಗಳಾಗ್ಬೇಕನ್ನೋದು ನನ್ನ ಆಸೆ. ಅದು ಈಡೇರ್ಲಿ, ಈಡೇರಬೇಕು ಅಂತಂದ್ರೆ ರಾಜಕೀಯ ಅಧಿಕಾರ ಇವತ್ತು ಅನಿವಾರ್ಯ ನಮಗೆ. ರಾಜಕೀಯ ಅಧಿಕಾರ ಇಲ್ಲ ಅಂತಂದ್ರೆ ನಾವೇನೂ ಸಾಧನೆ ಮಾಡೋಕ್ಕಾಗಲ್ಲ. ಅದರಲ್ಲೂ ನಾವು ಹಿಂದುಳಿದವರು ಯಾರಾದರೂ ಆಗಿರ್ಲದು, ರಾಜಕೀಯ ಅಧಿಕಾರ ಇವತ್ತು ಅನಿವಾರ್ಯ. ನಮ್ಮನ್ನು ಯಾರು ಬೆಳೆಸೋಕೆ ಇಷ್ಟಪಡಲ್ಲ, ನಾವೇ ಅವಕಾಶ ಸೃಷ್ಟಿ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ನಾನು ಇವತ್ತು ಪಕ್ಷೇತರ ಅಭ್ಯರ್ಥಿಯ ನಿಮ್ಮೂರಿಗೆ ಬಂದಿದ್ದೀನಿ. ಅಪಾರ ಪಕ್ಷೇತರ ಅಭ್ಯರ್ಥಿಗೆ ನಿನ್ನೆ ನಾಮಪತ್ರ ಸಲ್ಲಿಸಕ್ಕೆ ಹೋದಾಗ ಸುಮಾರು ನನಗೆ ಕರೆಕ್ಟಲ್ಲಿ ಲೆಕ್ಕ ಹಾಕಿರಂಗೆ ಬೇರೆಯವರು ಹದಿನೈದು, ಇಪ್ಪತ್ತು, ಮೂವತ್ತು ಸಾವಿರ ಅಂತ ಹೇಳ್ತಾರೆ. ಹತ್ತರಿಂದ ಹನ್ನೆರಡು ಸಾವಿರ ಜನ ಬಂದಿದ್ರು ನಿನ್ನೆ Davangereಗೆ. ಎಲ್ಲ ಅಭಿಮಾನಿಗಳು ಸ್ವಯಂ ಪ್ರೇರಿತರಾಗಿ ಹತ್ತರಿಂದ ಹನ್ನೆರಡು ಸಾವಿರ ಜನ ನಿನ್ನೆ Davanagere ಬಂದಿದ್ದು. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅಷ್ಟೇ ಜನ ಬಂದಿದ್ದಾರೆ. ಅಂದ್ರೆ ಇಡೀ ರಾಷ್ಟ್ರೀಯ ಪಕ್ಷಕ್ಕೆ ಎಷ್ಟು ಜನ ಬಂದಿದ್ರು, ಒಬ್ಬ ಒಬ್ಬ ಪಕ್ಷೇತರ ಅಭ್ಯರ್ಥಿಗೆ, ಒಬ್ಬ ಸಿಂಗಲ್ ಕ್ಯಾಂಡಿಡೇಟಿಗೆ ಇವತ್ತು ಅಷ್ಟೊಂದು ಜನ ಬಂದಿದ್ರು. ಇವತ್ತು ಸರ್ವೇನೂ ಬಂದಿದೆ. ಸರ್ವೇನಲ್ಲಿ ಏನ್ ಹೇಳ್ತಿದಾರೆ ಅಂತಂದ್ರೆ ಗಾಯತ್ರಿ ಅವರಿಗೆ ಇಪ್ಪತ್ನಾಲ್ಕು ಪರ್ಸೆಂಟು, ಪ್ರಭಾ ಅವರಿಗೆ ಇಪ್ಪತ್ತೆರಡು ಪರ್ಸೆಂಟು, ವಿನಯ್ ಕುಮಾರ್ಗೆ ಐವತ್ನಾಲ್ಕು ಪರ್ಸೆಂಟು. ಅಂದ್ರೆ ವಿನಯ್ ಕುಮಾರ್ ಭರ್ಜರಿ ಗೆಲುವು ಸಾಧಿಸೋದು ಖಂಡಿತ ಅಂತಂದು ಇವತ್ತೊಂದು ಸರ್ವೆ ಹೇಳಿದೆ. ನೀವೆಲ್ಲರೂ ಸಹಕಾರ ಕೊಟ್ರೆ, ಇಲ್ಲೇ ಪಕ್ಕದ ಕಕ್ಕರಗೋಳ ನಮ್ಮೂರು, ಕಕ್ಕರಗೋಳದಲ್ಲೇ ಹುಟ್ಟು ಬೆಳೆದಿದ್ದು, ನವೋದಯ ಸ್ಕೂಲಲ್ಲಿ ಓದಿದ್ದು, ಇವತ್ತು ಒಳ್ಳೆ ಶಿಕ್ಷಣ ಪಡೆದು ಕೆ ಎ ಎಸ್ ಅಧಿಕಾರಿಯಾಗಿದ್ದೆ, ಪಿ ಡಿ ಒ ಆಗಿದ್ದೆ ಎರಡು ವರ್ಷ ನಾನು. ಇವೆಲ್ಲ ಮಾಡ್ಕೊಂಡು ರಾಜಕಾರಣಕ್ಕೆ ಏನಾದರೂ ಹೊಸ ತರಣ, ನಮ್ಮ ಯುವಕರಿಗೆ ಕೆಲಸ ಕೊಡಿಸ್ಬೇಕಂತಂದ್ರೆ ಅವಕಾಶ ಸೃಷ್ಟಿ ಮಾಡಬೇಕು. ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ ನಿಮಗೆ ಧನ್ಯವಾದ ಹೇಳಿ ನನ್ನನ್ನು ಗೆಲ್ಸಿ ಅಂತ ನಿಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತು ಮುಗಿತೀನಿ. ನಮಸ್ಕಾರ.